ಬೆಂಗಳೂರಿನ ವಿಧಾನಸಭೆಯಲ್ಲಿ ಬೈಲಹೊಂಗಲ ಮತಕ್ಷೇತ್ರದ ಜನಪ್ರಿಯ ಶ್ರೀ ಮಹಾಂತೇಶ ಎಸ್ ಕೌಜಲಗಿ ಇವರ ನೇತೃತ್ವದಲ್ಲಿ ದಿನಾಂಕ ಹದಿನೆಂಟರಂದು ವೀರರಾಣಿ ಬೆಳವಡಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನದ ವತಿಯಿಂದ ಶ್ರೀ ಎಚ್ ಕೆ ಪಾಟೀಲ್ ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವರು ಇವರಿಗೆ ಬೆಳವಡಿ ಮಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ ಕುರಿತು ಶೀಘ್ರವಾಗಿ ರಚನೆ ಮಾಡಬೇಕೆಂದು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವೀರರಾಣಿ ಬೆಳವಡಿ ಮಲ್ಲಮ್ಮಳ ಅಶ್ವಾರೂಢ ಮೂರ್ತಿ ಮತ್ತು ಏಳು ನಿಮಿಷ ಸಾಕ್ಷ್ಯಚಿತ್ರವನ್ನು ಕೊಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಎಚ್ ಕೆ ಪಾಟೀಲ್ ಸರ್ ಅವರು ಆದಷ್ಟು ಬೇಗನೆ ಬೆಳವಡಿ ಮಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿಕೊಡುತ್ತೇವೆ ಎಂದು ಮಾತನಾಡಿದರು. ಹಾಗೂ ಇದೇ ಸಂದರ್ಭದಲ್ಲಿ ಬೆಳವಡಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನ ಕಾರ್ಯದರ್ಶಿ ಶ್ರೀಮತಿ ಸವಿತಾ ಆರ್ ಪಾಟೀಲ್, ಪಾರ್ವತಿ ಕರಿಕಟ್ಟಿ, ಮಲ್ಲವ್ವ ಗೋದಳ್ಳಿ, ಶಶಿಕಲಾ ಕರಿಕಟ್ಟಿ, ಲಲಿತಾ ಹುಂಬಿ ಹಾಗೂ ಪ್ರಕಾಶ್ ಬೆಳಗೇರ್, ಮಹಾಂತೇಶ್ ಬೆಳಗೇರ್ ಉಪಸ್ಥಿತರಿದ್ದರು.